ಇನ್ನು ಪುನೀತ್ ರಾಜಕುಮಾರ್ ಅವರ ಮನೇಲಿ ಈಗ ಸಾವಾಗಿದೆ ಅಂತಲೇ ಕೂಡ ಹೇಳ್ಬೋದು. ಹೌದು, ಹಾಗಾದ್ರೆ ಪುನೀತ್ ರಾಜಕುಮಾರ್ ಮನೇಲಿ ಏನು ಸಾವಾಗಿದೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಇತ್ತೀಚೆಗೆ ತಾನೇ ಪುನೀತ್ ರಾಜಕುಮಾರ್ ಕೂಡ ತೀರಿ ಹೋದರು. ಇನ್ನು ಇದೇ ಸಂದರ್ಭದಲ್ಲಿ ಈಗ ಮತ್ತೊಬ್ಬ ಖ್ಯಾತ ಹೆಸರು ಮಾಡಿದಂತಾಗಿ ಅವ್ರ ಮನೆ ಹಿರಿ ಜೀವನೇ ಈಗ ಕೊನೆ ಸೆಳೆದಿದೆ. ಅದೇ ನಮ್ಮ ನಾಗಮ್ಮ ಅವರು. ಇನ್ನು ನಾಗಮ್ಮ ಅವರು ಪುನೀತ್ ರಾಜಕುಮಾರ್ ಅವರ ಅಜ್ಜಿಯಾಗಿದ್ದರು ಮತ್ತು ಅವರಿಗೆ 98 ವರ್ಷ ವಯಸ್ಸಾಗಿತ್ತು. ವಯಸ್ಸಾದ ಕಾರಣದಿಂದ ಕೂಡ ತುಂಬ ದಿನಗಳಿಂದ ಬಳಲ್ತಿದ್ರು. ಆದರೆ ದುರಂತ ಏನಪ್ಪ ಅಂದರೆ ಪುನೀತ್ ರಾಜಕುಮಾರ್ ಅವರು ಇವತ್ತೆಲ್ಲ ನಾಳೆ ಬರ್ತಾರೆ ಅಂತಲೇ ಕಾಯ್ತಾ ಇದ್ದಿದ್ದ ಜೀವ ಅಂತ ಹೇಳ್ಬೋದು. ಪುನೀತ್ ರಾಜಕುಮಾರ್ ತೀರೋದಂಥ ವಿಚಾರಣೆ ಅವರಿಗೆ ಸಹ ಗೊತ್ತಿರಲಿಲ್ಲ. ಇದು ತುಂಬಾ ನೋವಿನ ಸುದ್ದಿ ಅಂತಲೇ ಹೇಳ್ಬೋದು. ಅವರು ಕೊನೆಗೂ ಸಹ ಅವರು ಸಾವನ್ನಪ್ಪಿದ್ರು ಕೂಡ ಅವರಿಗೆ ಗೊತ್ತಾಗಲಿಲ್ಲ. ಸದ್ಯ ಈಗ ಸ್ವರ್ಗದಲ್ಲಿ ಅವರನ್ನ ಭೇಟಿ ಮಾಡಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಹಿರಿಯ ಜೀವಕ್ಕೆ ಪುನೀತ್ ರಾಜಕುಮಾರ್ ಅಂತಲೇ ಭಾಳ ಜೀವ ಹಿಡ್ಕೊಂಡಿದ್ರು. ಯಾಕೆಂದರೆ ಪುನೀತ್ ರಾಜಕುಮಾರ್ ಅವರು ಎಷ್ಟೇ ಶೂಟಿಂಗ್ ಇದ್ದರೂ ಕೂಡ ತಿಂಗಳಿಗೆ ಅಥವಾ 2 ತಿಂಗಳಿಗೆ ಒಮ್ಮೆ ಆದರೂ ಹೋಗಿ ನಾಗಮ್ಮ ಅವರಿಗೆ ಭೇಟಿ ಮಾಡ್ಕೊಂಡು ಬರ್ತಾನೆ ಇದ್ದರು. ಈ ಥರ ಇದ್ದಂಥ ಸಂದರ್ಭದಲ್ಲಿ ನಾನು ಪುನೀತ್ ಬರ್ತಾನೆ, ಪುನೀತ್ ಬರ್ತಾನೆ ಅಂತಲೇ ಕಾಯ್ತಾ ಇದ್ದಂಥ ಜೀವ ಇವತ್ತು ಅದು ಕೂಡ ಕೊನೆ ಸೆಳೆದಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅಶ್ವಿನಿ ಪುನೀತ್ ರಾಜಕುಮಾರ್ ಕೂಡ ಬಿಕ್ಕಿ ಬಿಕ್ಕಿ ಕಣ್ಣೀರು ಕೂಡ.